100% ಉಪೇಂದ್ರ ಡೈರೆಕ್ಟ್ರು ಇದುವರೆಗೆ ಇನ್ನಂತೆ ಮಾಡಲ್ಲ, ಇನ್ನೊಂದು ಮುಂದೆ ಮಾಡೋದೇ ಇಲ್ಲ.
ಅವ್ರನ್ನ ಹುಡ್ಕೊಂಡು ಕೇಳಿ, ಸ್ಟೋರಿ ಅವರೇ ಹೇಳ್ತಾರೆ.
Super super ಬಂಬಾಟ್ picture. That is Uppi Uppi.
Focus ನೋಡಕ್ ಹೋಗ್ತಾ ಇದೀವಿ ಮತ್ತೆ ಟಿಕೆಟ್ ಸೂಪರ್ ಆಗಿದೆ. ಡೈರೆಕ್ಟರ್ ಉಪೇಂದ್ರ ಅವ್ರು ಹೊಸದಾಗಿ ಏನೋ ಹೇಳಕ್ ಹೋಗಿದ್ದಾರೆ, ಜನಕ್ಕೆ ಇಷ್ಟ ಆದ್ರೆ ತುಂಬಾ ಚೆನ್ನಾಗಿರುತ್ತೆ, ಅರ್ಥ ಮಾಡ್ಕೊಂಡು ಪಿಕ್ಚರ್.
ಉಪೇಂದ್ರ ಅವ್ರ ತಲೆಗೆ ಹುಳ ಬಿಡೋದು ಬಿಟ್ಟಿಲ್ಲ ಇನ್ನ.
ಸೂಪರ್.
ಯುವ ಏನಿಲ್ಲ, ಉಪೇಂದ್ರಸ್ ಇಂಟೆಲಿಜೆನ್ಸ್
ಹುಳ ಗ್ಯಾರಂಟಿ.
ಫಿಲಮ್ ಸೂಪರ್ ಆಗಿದೆ. ಉಪೇಂದ್ರ 9 ವರ್ಷಗಳಾದ್ಮೇಲೆ ಬಂದಿದೆ. 5 ಫಿಲಮ್ ನೋಡ್ದಂಗೆ ಆಯ್ತು. ಬೆಳಗ್ಗೆ ಸಂತೋಷ್ 6 ವರ್ಷಕ್ಕೆ ಹೋಗಿದ್ದು, ನಮ್ಮನ್ನ ನಾವು ನೋಡ್ಕೊಂಡಂಗಾಯ್ತು. 2-3 ಥರ ಕಾಣುತ್ತೆ. ಚೆನ್ನಾಗಿದೆ ಫಿಲಮ್. ಫಿಲಮ್ಮು ಸೂಪರ್ ಆಗಿದೆ. 5 ಫಿಲಮ್ ನೋಡ್ದಂಗೆ ಆಯ್ತು. ಬೆಳಗ್ಗೆ ಸಂತೋಷ್ ಥಿಯೇಟ್ರ್ ಹೋಗಿದ್ದು, ಸೂಪರ್ ಆಗಿದೆ ಫಿಲಮ್, ಚೆನ್ನಾಗಿದೆ.
ಸರ್, ಜನ ಸ್ವಲ್ಪ ಬಿಡಬೇಕು. KGF ಪ್ಯಾಟ್ರನ್ನ ಕ್ಯಾರಿ ಫಾರ್ವರ್ಡ್ ಮಾಡ್ತಾ ಇದ್ದಾರೆ. ಮುಂಚೆ ಆರ್ ಚಂದ್ರು ಕೂಡ ಅದೇ ಮಾಡಿದ್ರು. ಈ ಬ್ಲ್ಯಾಕ್ ಶೇಡ್ ಏನು ಶೇಡ್ ಇದೆಯಲ್ಲ, ಆ ಶೇಡ್ನ ಬಿಟ್ಟು ಈಚೆ ಬರಬೇಕು. ಉಪೇಂದ್ರ ಅವ್ರು ಏನು ಹೇಳ್ಬೇಕು ಅನ್ಕೊಂಡಿದ್ರಲ್ಲ, ಅದು ಹೇಳೋ ಟೈಮಲ್ಲಿ ಹೇಳ್ಬೇಕಾಗಿತ್ತು.
ಹುಡುಗಿಗೆ ಲೈಫ್ ಜಾಸ್ತಿ ಸೂಪರ್ ಆಗಿದೆ ಪಿಕ್ಚರು. 4 ಸತಿ ನೋಡ್ಬೇಕು, 4 ಸತಿ ನೋಡಿದ್ರೆ ಮಾತ್ರ ಪಿಕ್ಚರು ಅರ್ಥ ಆಗೋದು, ಫೋಕಸ್ ಸಿಗೋದು. 100% ಉಪೇಂದ್ರ ಡೈರೆಕ್ಟ್ರು ಇದುವರೆಗೆ ಇನ್ನಂತೆ ಮಾಡಲ್ಲ, ಇನ್ನೊಂದು ಮುಂದೆ ಮಾಡೋದೇ ಇಲ್ಲ, ಯಾವನು ಮಾಡಲ್ಲ. 100% 3 ಸತಿ ನೋಡಿದ್ರೆ ಮಾತ್ರ ಫೋಕಸ್ ಸಿಗೋದು, ಆಯ್ತಾ? 100% ನೋಡಿದ್ರೆ ಮಾತ್ರ ಫೋಕಸ್ ಸಿಗೋದು.
ಮೂವಿ ತುಂಬಾ ಬ್ರಿಲಿಯಂಟ್ ಆಗಿದೆ. ಅವರು ಉಪೇಂದ್ರ ಅವ್ರ ಮೂವಿ ಸ್ಟಾರ್ಟ್ ಆಗೋ ಮುಂಚೆ ಹಾಕಿದ್ದಾರೆ, ನೀವು ಬುದ್ಧಿವಂತರಾಗಿದ್ರೆ ಎದ್ದೋಗಿ ಅಂತ. ಇಲ್ಲಿ ನಾವು ಮೂವಿ ಒಳಗಡೆ ಏನನ್ನ ಫೋಕಸ್ ಮಾಡ್ತೀವಿ ಅನ್ನೋದೇ ಮೂವಿಲಿ, ಎಂಟೈರ್ ಮೂವಿಲಿ ತೋರಿಸಿರೋದು. ಇವತ್ತಿನ ಲೈಫ್ ಸ್ಟೈಲ್ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಏನೋ ಬೇಡದ ಇರೋ ವಿಷಯಗಳಿಗೆ, ರೀಲ್ಸ್ಗಳಿಗೆ ಅಲ್ಲಿ ಇಲ್ಲಿ ನಮ್ಮ ಟೈಮ್ನ ವೇಸ್ಟ್ ಮಾಡ್ತಿದೀವಿ. ನಾವು ಯಾವ್ದ್ರ ಕಡೆ ಗಮನ ಕೊಡಬೇಕು ಅದ್ರ ಕಡೆ ಗಮನ ಕೊಡ್ತಾ ಇಲ್ಲ. ನಮ್ ನಮ್ ಲೈಫಲ್ಲಿ ನಾವು ನಿಜವಾಗ್ಲೂ ಫೋಕಸ್ ಮಾಡ್ಬೇಕಾಗಿರೋ ಅಂಶ ಯಾವ್ದು ಅನ್ನೋದನ್ನ ನಾವೇ ಕಂಡ್ಕೊಬೇಕು. ನಾವ್ ಎಲ್ಲಿ ಸಿಕ್ಕಾಕೊಂಡಿದೀವಿ ಅನ್ನೋದನ್ನು ನಾವೇ ಕಂಡ್ಕೋಬೇಕು. ಅದ್ರನ್ನ ತುಂಬಾ ಚಂದ ಇರೋ ಒಂದು ಸ್ಟೋರಿ ಮತ್ತೆ ಸ್ಕ್ರೀನ್ ಪ್ಲೇದಲ್ಲಿ ತೋರಿಸಿದ್ದಾರೆ. ಅದನ್ನ ಎಷ್ಟು ಬ್ರಿಲಿಯಂಟ್ ಆಗಿ ತೋರಿಸಿದ್ದಾರೆ ಅನ್ನೋದಕ್ಕೆ ಬಂದು ಮೂವಿನೇ ನೋಡ್ಬೇಕು, ಅದನ್ನ ನಾವ್ ಹೇಳಿದ್ರೆ ಆಗಲ್ಲ. ಮತ್ತೆ ಮೂವಿಲಿ ಇನ್ನೊಂದು ಸ್ಪೆಷಲ್ ಏನು ಅಂತಂದ್ರೆ, ನಾನ್ ನೋಡಿದಾಗ ನನಗ್ ಸಿಗೋವಂತ ಒಂದು ದೃಷ್ಟಿಕೋನವೇ ಬೇರೆ, ಇನ್ನೊಬ್ರಿಗೆ ಸಿಗೋ ದೃಷ್ಟಿಕೋನನೇ ಬೇರೆ. ಅದು ಅವರವರ ವಿಚಾರಕ್ಕೆ ತಕ್ಕಂತೆ ಅರ್ಥ ಆಗತ್ತೆ. ಬ್ರಿಲಿಯಂಟ್ ಮೂವಿ, ಎಲ್ರು ಕೂಡ ಮಿಸ್ ಮಾಡದೆ ನೋಡ್ಲೇಬೇಕಾದ ಮೂವಿ ಇದು. ಉಪೇಂದ್ರ ಅವರು ಮೂವಿಯಲ್ಲಿ ಬದಲಾವಣೆ ತರ್ತಾರೆ, ಒಂದು ಹೊಸ ಬದಲಾವಣೆಯ ಮೂವಿಯನ್ನ ಕೊಡ್ತಾರೆ ಅನ್ನೋದು ಸತ್ಯ. ಆದ್ರೆ ಮೂವಿಯನ್ನ ನೋಡಿ ನಂತರ ನಮ್ಮೊಳಗಡೆ ನಾವು ಕೂಡ ಬದಲಾಗ್ಬೇಕು, ಅದೇ ಉಪ್ಪಿ ಅವರ ಆಶಯ. ಅದು ನಮ್ಮೊಳಗಡೆ ಸಾಧ್ಯ ಆದ್ರೆ ಬಹುಶಃ ಅವ್ರ ಮೂವಿಯ ಇಲ್ಲಿ ನಾವು ಬಂದು ಥಿಯೇಟರಲ್ಲಿ ಮೂವಿ ನೋಡಿದ್ರೆ ಮೂವಿ ಗೆಲ್ಲುತ್ತೆ. ಅವ್ರ ಮೂವಿ ಆಶೆನೂ ಗೆಲ್ಬೇಕು ಅಂದ್ರೆ ಅದನ್ನ ನೋಡಿದ್ಮೇಲೆ ನಮ್ಮೊಳಗಡೆ ನಾವು ಸ್ವಲ್ಪ ಬದಲಾವಣೆ ಮಾಡ್ಕೋಬೇಕು, ಅವಾಗ ಅವ್ರ ಮೂವಿ ಗೆಲ್ಲತ್ತೆ. ಟ್ರೋಲ್ ಸಾಂಗ್ ಮಾಡಿದ್ದಾರೆ, ಅಲ್ಟಿಮೇಟ್ ಆಗಿದೆ. ಇವತ್ತು ಟ್ರೋಲ್ ಆಗಕ್ಕೆ ವಿಷಯ ಬೇಕು ಅಂತಾನೆ ಇಲ್ಲ. ಇನ್ನು ಏನಾದ್ರೂ ನೆಗೆಟಿವ್ ಆಗಿ ಮಾಡಿದ್ರೆ ಅದನ್ನ ಟ್ರೋಲ್ ಮಾಡ್ತಾ ಇದ್ರು. ಇವತ್ತೆಲ್ಲವೂ ಟ್ರೋಲ್ ಆಗತ್ತೆ. ನೀವೊಂಚೂರು ಕಾಲ್ ಎಡವುದ್ರು, ನಾಲ್ಗೆ ತಪ್ಪಿದ್ರು, ಮಾರನೇ ದಿನ ಅದು ಟ್ರೋಲ್ ವಿಷಯ. ಒಳ್ಳೆ ವಿಚಾರಗಳನ್ನ ಮಾತಾಡಿರ್ತಾರೆ, ಗಂಟೆಗಟ್ಲೆ ಒಂದು ಸಬ್ಜೆಕ್ಟ್ ಬಗ್ಗೆ ಮಾತಾಡಿರ್ತಾರೆ, ಅದನ್ನ ನೋಡಲ್ಲ. ಎಲ್ಲಿ ಎಡವಿರ್ತೀವಿ, ಬಿದ್ದಿರ್ತೀವಿ, ಅದನ್ನೇ ಟ್ರೋಲ್ ಆಗಿ ನೋಡ್ಕೊಂಡು ಸ್ಕ್ರೋಲ್ ಮಾಡ್ಕೊಂಡಿದೀವಿ. ಅದ್ರ ಬಗ್ಗೆ ತುಂಬಾ ಚಂದ ಹೇಳಿದ್ದಾರೆ. ಆ ಟ್ರೋಲ್ ಅನ್ನೋ ಸಾಂಗ್ ಅನ್ನ ಹೇಗ್ ಬಳಸಿದ್ದಾರೆ, ಯಾಕೆ ಬಳಸಿದ್ದಾರೆ, ಅದಕ್ಕೂ ಈ ಮೂವಿಗೂ ಒಂದು ಬ್ಯೂಟಿಫುಲ್ ಲಿಂಕ್ ಏನು ಅನ್ನೋದನ್ನ ನೋಡಕ್ಕಾದ್ರೂ ಜನ ಥಿಯೇಟರ್ಗೆ ಬಂದು ಮೂವಿ ನೋಡ್ಬೇಕು.
100% ಉಪೇಂದ್ರ ಡೈರೆಕ್ಟ್ರು ಇದುವರೆಗೆ ಇನ್ನೊಂದೇ ಮಾಡಲ್ಲ, ಇನ್ನೊಂದು ಮುಂದೆ ಮಾಡೋದೇ ಇಲ್ಲ.